To V Gamer.
Let's start the game with Weekend Ammo.
Today we are playing Hell or Heaven.
ಅಣ್ಣ, ಪ್ಲೀಸ್ ನಂಗೆ ಹೆವನ್ಗೆ ಹಾಕ.
Hmm hmm hmm
Thank you heaven. ಅಣ್ಣ, ಯಾರಿಗೂ ಹೆವನ್ಗೆ ಹಾಕ್ಬೇಡ. ಅಣ್ಣ, ಯಾರಿಗೂ ಹಿಲ್ಸ್ ಹಾಕ್ಬೇಡ, ಹೆವನ್ಗೆ ಹಾಕ. ಯಾಕೆ ಹೇಳ ಜಲ್ದಿ ಅಣ್ಣ? ಯಾಕೆ ಹೇಳ?
hmm
ಹೆವನ್ಸ್ ವಿನ್ ಆಗ್ಬೇಕು.
ಗಿಲ್ಟಿ ಅಂದ್ರೆ ಈಕಿನ ಇಲ್ಲಿ ಹಾಕ್ತೀನಿ, ಮತ್ತು ಇವನ್ನ ಈ ಕಡೆ ಹಾಕ್ತೀನಿ.
ಇನ್ನೊಂದು ಸೆಂಟ್.
ಬಾ ಬರಾಬರ ಆತ್ ನೋಡ.
ಹ್ಞೂ, ಬರಾಬರ ಮಾಡ್ಬೇಕು.
ಈಕಿನ ಫೋ ಅಯ್ಯೋ, ಒಂದ ಆ ಕಡೆ ಬ ಹೋಗ್ಬೇಕಿತ್ತನ.
ಇರ್ಲಿ, ಚಲೋ ಆಯ್ತು.
ಹ್ಞೂ ಚಲೋ ಆಯ್ತು. ಮೂರೇ ಜನ ಅವರು, ನಿಮ್ದು ಐದೈದು ಜನ.
ಈಗ ನಾ ಫೈಟ್ ಮಾಡ್ತೀನಿ, ನೀನು ನೋಡ್ಬೇಕು.
ಹ್ಞೂ
ಆ್ಯಂಜಲ್ ಬಾಸು ಇರ್ತಾಳ ಈಗ. ಡಮ್ ಬಾಸ್ ಅಂತ ಡಬ್. ಜಲ್ದಿ ಹೊಡಿರಿ, ಡಮ್ ಬಾಸಿಗೆ ಹೊಡಿರಿ, ಡಮ್ ಬಾಸಿಗೆ ಹೊಡಿರಿ, ಹೊಡಿರಿ ಹೊಡಿರಿ, ಡಮ್ ಬಾಸಿಗೆ ಹೊಡಿರಿ. ಅಣ್ಣ ನೋಡತ್ತಿ, ನಾನು ಡಮ್ ಬಾಸಿಗೆ ಹೊಡಿಯಾತೀನಿ.
ಹ್ಞೂ ಹಾಂ ನೋಡತ್ತೀನಿ.
ಹೊಡಿ ಹೊಡಿರಿ, ಡಮ್ ಬಾಸಿಗೆ ಹೊಡೆದ್ರಿ. Yes, we win. ಅಣ್ಣ, ಆಂಜಲ್ ವಿನ್ ಆದ್ರೆ.
ಅಯ್ಯೋ, ಅಂದ್ರೆ ಟಿಚ್ಕಿಯ.
ಅಣ್ಣ
ಟೈ ಟೈ ಟೈ.
ಯಾಕ?
ಇಬ್ರದ್ದು ಗಾ ಇದು ರಾಜ ಸತ್ತು ಬಿಟ್ರಲ್ಲ, ಟೈ.
ಈಗ ನಾನು ಗಾಡ್ ಆಗ್ತೀನಿ.
ನನಗೆ ಹೆವೆನ್ಗೆ ಹೋಗ ಕಲಿಸ್ಬೇಕು.
ಆಯ್ತು, ಆದ್ರೆ ನೀನು ಇನ್ನೋಸೆಂಟ್ ಇರ್ಬೇಕು.
ಫೋರ್ ತ್ರೀ ಹ್ಞೂ two one blessed two one.
ನಾ ಗಾಡ್ ಆದೆ.
ಹ್ಞೂ ಸ್ಟಾರ್ಟಿಂಗ್.
ಅಣ್ಣ, ಏನ್ ನೀನು?
ಹ್ಞೂ ರಾಕ್ಷಸ್ ಗಿಲ್ಟಿ ಎಲ್ಲರೂ. ಅಮ್ಮ.
ಓ ಹಾ, ಏನ ಅಣ್ಣ?
ಹ್ಞೂ
ನಾ ಗಾಡ್ ಆದೆ.
ಹ್ಞೂ ತಡಿ, ಈಗ ಸೆಂಡ್ ಮಾಡೋಣ. ಸೆಂಡ್ ಮಾಡಬೇಡ ನೀ. One two three four five six seven eight nine ten.
ಇವನು Gujarat.
Ammu, ನಾನದ.
ಸಾರಿ, ನಂಗೆ ಗೊತ್ತಾಗಿಲ್ಲ ನೀನಂತ.
ಆಯ್ತು ಬಿಡು, ನೀನು ಗುಜ್ಜಿ ಅಂತ.
ಗಿಲ್ಟಿ ಅದ.
ಗಿಲ್ಟಿಗೆ ನಾನು ಹೆವನ್ ಹೆಲ್ಸ್ಗೆ ಹಾಕ್ತೀನಿ.
ಭಾಳ ಜನ ಕೆಲ್ಸ ಹಾಕತಿ ಈಗ, ಪೂರ್ತಿ ಜನಕ್ಕೆ ಅಲ್ಲಿ ಹಾಕ ಹೆವೆನ್.
ಅಣ್ಣ ಸಾರಿ, ಯಾಕೆಲ್ಲ ಅರ್ಥ ಆಗಿಲ್ಲ ಯಾರು ಅಂತ ನೀನು.
ಹ್ಞೂ ಬ್ಯಾಂಕಾನ್ ಇದು ಹೇರ್ ಕಾಣಿಸವಲ್ದೇನು ನಿನಗೆ?
ಇಲ್ಲ, ನಂಗೆ ಗೊತ್ತಿರಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ಗಾಡ್ ಆದ ಕೂಡಲೇ ನಿಂಗೆ ಹೆಣ್ಣ ಕೇಳಿಸ್ತೀನಿ, ಕಲಿಸ್ತೀನಿ. ಹೆಸರು ಬಂದಿಲ್ಲ ನಿಂದ ಅದಕ್ಕೆ.
ಅಮ್ಮು ಗಾಡ ಕಮ್ಮಿ ಅದಾರ.
ಆದರೂ ಫೈ ನೋಡಲ್ಲ ಜಾಸ್ತಿ ಅದರ ಗಾಡ್. ಹಾಂ, ಫೈಟ್ ಮಾಡ್ಬೇಕು ಇವತ್ತು.
ಏಂಜಲ್ ಬಾಸ್ ನೋಡಲ್ಲ.
ಇವತ್ತು ನೋಡ್ತಿರ್ತೀನಿ ಯಾರು ಡಮ್ ಬಾಸ್ ಆಗ್ಯಾರ ಇವತ್ತು.
ಯೇ ಅಟ್ಯಾಕ್! ಡಿಸ್ಕೆ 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 ಡಿಸ್ಕೆ. ಅಯ್ಯಪ್ಪ, ರಿವ ರಿವ ರಿವ.
ನಾನು ನಿಂತು ನೋಡಿ ನೋಡಾತೀನಿ ಈ ಕಡೆ. ಟೈ ಅಣ್ಣ, It's a tie.
ಹ್ಮ್. ಹ್ಮ್
ಅಣ್ಣ.
ಹ್ಮ್
ಈಗ ಯ- ಅಣ್ಣ ಹೊಬ್ಬೆಗೆ ಹೋಗನ್ ಬಾ.
ಒಬೇಗ?
ಹಾ, ಇಲ್ಲ ಐತೆ ಒಬ್ಬೆ ಇಲ್ಲೇ.
ಹಾಂ, ಗೊತ್ತಾತ್ ಗೊತ್ತಾತ್. ಸೆವೆನ್.
ಅಣ್ಣ, ಲೇಸರ್ಸ್ ನೋಡ್ಕೊಂಡು.
ಟೂ ಒನ್. ಅಮ್ಮ, ಗೇಮ್ ಸ್ಟಾರ್ಟ್ ಆತ್ ಬಾ.
ಔಟ್ ಆಗಿ.
ಒನ್.
ಹ್ಮ್ ಬೇರೆಯವನಾದ ಯಾರ ಐಸ.
ಇನ್ನೋಸೆಂಟ್ ಅಮ್ಮು. ಸ ಅವನ್ಗನ್ನ ಸ್ವಲ್ಪ ಜನ ಆ ಕಡೆ, ಸ್ವಲ್ಪ ಜನ ಈ ಕಡೆ.
ನೀನ ಅಣ್ಣ, ನಾನಲ್ಲ, ನೀನ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಎಲ್ಲಿ ಹಾಕ್ತಾನ ನೋಡ್ತೀನಿ. ಬ್ಲೆಸ್ ಗಾಡ್ ಈಗ ಮಾಡಿಬಿಡ್ತೀನಿ. I am good, please please, I am good, please, I am good, please, plus plus. Yes, ನಂಗೆ ಹಾಕಿದ್ದಾನ.
ಅಣ್ಣ, ಅವ್ನು ನಿನಗೆ ಎಲ್ಲಿ ಕಳಿಸ್ದ?
ನನ್ ಹೆವೆನ್.
ಚಲೋ ಆಯ್ತು. ಎಲ್ಲಾರು ಇದಾದಾರ. ರಪ್ಪ ಪರಪ್ಪ ರಪ್ಪ.
ಈಗ ಇವನಿಗೆ ಕೆಡ ಕಳ್ಸವ್.
ಸ್ವಲ್ಪ ಜನ ಹೆಲ್ಸ್ ಅದಾರ.
ಹ್ಮ್
ಇರ್ಬಾರ್ದಿತ್ತು ಹೆಲ್ಸ್ ಅಲ್ಲ?
ಭಾಳ ಜನ ಅದಾರ ನಮ್ಮ ಕಡೆ.
ಹೆಲ್ಸ್ ಇರ್ಬಾರ್ದಿತ್ತು. ಯಾಕೆ ಹೇಳ?
ಹ್ಮ್
ಈಸಿಲಿ ಹೊಡಿತಿದ್ವಿ.
ಹ್ಮ್ Angel boss.
Angel boss. ಅಣ್ಣ ಅಣ್ಣ, ನೀನ್ ಹೊಸ ವೆಪನ್ನು ತಗೋಬೋದು.
ಹ್ಮ್ ಹರ್ ಹರ್ ಮಹಾದೇವ್.
ಫಸ್ಟ್ ಅಣ್ಣ
ಡಿಚ್ಕೆ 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 ಡಿಚ್ಕೆ.
ಅಲ್ಲ, ಹೊಡಿ ಹೊಡಿ. ಎಷ್ಟಾದ್ರೂ ಹೊಡಿಲಿ, ಹೊಡಿ.
ಡಿಚ್ಕೆ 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 ಡಿಚ್ಕೆ.
ಪ್ಲೀಸ್ ಅಣ್ಣ.
ಡಿಚ್ಕೆ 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 ಡಿಚ್ಕೆ.
ಯಾರಿಗೂ ಹೊಡಿಬೇಡ, ಬರೇ ಇವನ್ಗ ಡಮ್ಮ. ಎಸ್.
ಏಂಜಲ್
ನಾನಾ ಹೊಡ್ದೀನಿ.
ಅಲ್ಲ, ಗಾಡ್ ನೋಡತಾನ.
ಅಣ್ಣ, ನಾನಾ ಹೊಡ್ದೀನಿ ಅವ್ನ್ ರಾಕ್ಷಸಿದ.
ಹ್ಮ್? ರಾಕ್ಷಸಿ ಅಲ್ಲ, ರಾಕ್ಷಸ.
ರಾಕ್ಷಸಿಗ.
ನಾನು ಹೊಡ್ದಿದ್ದೆ.
ಫಸ್ಟ್ ನಾನಾ ಹೊಡ್ದೀನಿ.
ಏನಾತ?
ಅಣ್ಣ, ವೆಪನ್ಸ್ ತಗೋ. ನಂಗೆ ಅಷ್ಟೊಂದು ಪೈಸಾ ಬೇಕ? ಅಷ್ಟೊಂದಿಲ್ಲ. ಗಾಡ್ ನಾನಾಗ್ಬೇಕಿತ್ತು. Round type normal.
Round type normal.
ಹ್ಮ್
Round then ನೀನು.
ಹ್ಮ್, ಯಾರ ಅದಾರ?
ಹ್ಮ್
ಗಾಡ್.
ಜಿಯಾವಾದಿ ಬದಿದೆ ಅಂತ.
ಗಾಡ್ ಅಣ್ಣ.
Beg beg beg, I will beg you, please please please. Yay!
ಯೇ, ನಂಗೆ ಇದು ಹಾಕಿದ.
ಬಂದಿ?
ಅಣ್ಣ.
ಹ್ಮ್
ಭಾಳ ಜನ ಅಂದ್ರೆ ಹೆವೆನ್ಸ ಇರ್ಬೇಕು.
ಹ್ಮ್
ಅಣ್ಣ, ಈಗ ಒಂದ್ಸತಿಗ್ ಬಿಟ್ಟಿದ ಒಬೇಗ ಹೋಗೋಣ.
ಹ್ಮ್
ಹಾ.
ಮತ್ತೆ ಇಲ್ಲೇ ವಾಪಸ್ ಬರ್ತೀವಿ.
ಇಲ್ಲ, ಬರಲ್ಲ. ಒನ್ ಒನ್ ಟೈಮ್ ಬರಲ್ಲ, ಒನ್ ಒನ್ ಟೈಮ್ ಬರ್ತೀವಿ.
ಹಂಗಂದ್ರೆ ಬೇಡ ಅಮ್ಮು.
ಹ್ಮ್ ಹೋಗೋಣ ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಒಂದ ಸತಿಗ. ನೋಡಿಲ್ಲೇ, ನಾನ ಫಸ್ಟ್ ಬಂದೀನಿ.
ಹ್ಞೂ, ನೀನ ಫಸ್ಟ್ ಬಂದ. ಇಲ್ಲೊಂದು ಮೂರ ಜನ ಇವರು.
ಮೂರ. ಹರ್ ಹರ್ ಮಹಾದೇವ್. ಇವತ್ತು ಹೊಡಿಬೇಕು ನಾವು ಹರ ಹರ ಮಹಾದೇವ್.
ಹಾ, ಹರ ಹರ
ಮಹಾದೇವ್. ನಾ ಫಸ್ಟ್.
ಡಿಚ್ಕೆ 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 ಡಿಚ್ಕೆ
ಡಿಸ್ಕ್ಯಾಮ್ ಡಿಸ್ಕ್ಯಾಮ್ ಡಿಸ್ಕ್ಯಾಮ್. ಆ, ಔಟ್ ಆದೆ.
ನಾನು ಔಟ್ ಆದೆ ಅಮ್ಮು. ಅಲ್ಲಿ ತನಕ ಒಬೇ ಮಾಡೋಣ.
ಹ್ಮ್ ಬಾ, ಹೋದೆ ಮಾಡ. ನೀನು ಯಾಕೆ ಔಟ್ ಆದಿ? ಓ, ಔಟ್ ಆದೆ ನಾನು. ಅಣ್ಣ, ಕೇರ್ಫುಲ್.
ಹೌದೇನು?
ಲೇಸರ್ಸ್ ಅವ ರೆಡ್ ಇದ್ದಿದ್ದ.
ಹಾಂ, tie tie.
It's a tie tie tie.
Tie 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 ಅಂದ್ರೆ ಕಟ್ಟೋದು ಕಟ್ಟೋದು, ಬೆಲ್ಟ್ ಕಟ್ಟೋದು.
ಅಣ್ಣ ಬಾ, ಹೋಗೋಣ, ಟೈಮ್ ಐತ್ ಸ್ವಲ್ಪ. ಅಬೇ ಆಡೋಣ ಬಾ.
ಏ, ಅಮ್ಮು, ಇಲ್ಲೇ ಹೋಗೋಣ ಬಾ.
ತಡಿ, ಸ್ವಲ್ಪ ಹೊತ್ತ ಆಡ್ ಬರ್ತೀನಿ.
ಹ್ಞೂ.
ಭಾಳ ದೂರ ಐತಿ.
ನನ್ಗೆ ಇದು ಬೇಕು ನನಗೆ.
ಓ, ನಾ ಗಾಡ್ ಅದೇ.
ಅಮ್ಮ.
ಹ್ಮ್.
One two three four five six Seven eight nine ten twelve.
ಹೇಳಿ ಈಗ.
Ammu, thirteen ಅಲ್ಲ, ಟ್ವೆಲ್ವ್ ಅದಾರ. ಸಿಕ್ಸ್ ಸಿಕ್ಸ್ ಮಾಡ, ಸಿಕ್ಸ್.
Six six.
ಹ್ಞೂ.
ನಂಗೆ ಗೊತ್ತಿಲ್ಲ ನೀನು ಯಾವ್ದಂತ ಅದ್ರ ಒಳಗ.
ಹ್ಞೂ.
ನಾನು ಹೆವನ್ಗಾದ್ರೂ ಕಲಿಸ್ಬೋದು, ನಿಂಕ ಎದ್ರಿಗಾದ್ರೂ ಕಲಿಸ್ಬೋದ. ಫಸ್ಟ್ ನೀನಾದ.
ಹ್ಞೂ, ನಾನ ಫಸ್ಟ್. ಹಾಂ, ಈಗ ಇನ್ನೊಂದು ಹೆವೆನ್ ಕಲಸು. ಇನ್ನೊಂದು ಹೆವೆನ್, ಇನ್ನೊಂದು ಹೆವೆನ್.
ಹ್ಞೂ.
ಇನ್ನೊಂದು ಹೆವೆನ್.
ಹ್ಞೂ.
ಇನ್ನೊಂದು ಹೆವೆನ್. ಈಗ ಬಾಕಿ ಎಲ್ಲ ಅಲ್ಲಿ ಕಲಿಸ್ತ ಕಲಸ.
ಇಲ್ಲಿ ಒಂದು ಇಲ್ಲಿ ಒಂದು ಕಲ್ಸ್ಬೇಡ, ಅಲ್ಲೇ ಕಲ್ಸು.
ಹ್ಮ್ ಇಬ್ರಿಗೂ ಆರಾರಿಟ್ಟೆ. ಭಾಳ ಅಂದ್ರೆ ಹೆವನ್ಸ್ ಅದಾರ.
ಹ್ಮ್
ಇನ್ನ ಒಂದು ಎಕ್ಸ್ಟ್ರಾ ಇಡ್ಬೇಕಿತ್ತಲ್ಲ ನಾನು.
ಹ್ಮ್ ಹೆವನ್ಸ್ಗೆ.
ಹ್ಮ್
ಹರ್ ಹರ್ ಮಹಾದೇವ್.
ಹರ್ ಹರ್
ಮಹಾದೇವ್.
ಇವತ್ತು ನಾನು ಹೆವನ್ಸ್ ಮೇಲೆ ಪೋಷನ್ ಹಾಕ್ಬಿಡ್ತೀನಿ.
ಹೇ, ಹೆವನ್ಸ್ ಅಲ್ಲ.
ಹಾ, ಹೆವನ್ಸ್ ಅಲ್ಲ, ಹೆಲ್ಸ್ ಹೆಲ್ಸ್.
ಏ ಡಿಚ್ಕೆ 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 ಏ ಹಾ ಹಾ ಹು ಹಿ ಹ ಹು ಹಾ ಹುಯಿ ಹ ಹು ಹಾ ಹುಯಿ ಹುಯ ಹುಯ.
Angels win.
Angels ಅದ.
ನೀ ಔಟ್ ಆಗಿ?
ಹ್ಞೂ, ಔಟ್ ಆಗಿದ್ದೆ. ನೆಕ್ಸ್ಟ್ ನಾನಾ ರಾಜ.
ಅಣ್ಣ.
ಹ್ಞೂ.
ಈಗ ಸಾರ್ಸ್ ತಗೋ.
ಯಾ ಸಾರ್ಸ್?
ಸಾರ್ಸ್.
ಸೋರ್ಟ್ಸಾ?
ಹಾಂ, ನಾನು ಬೇರೆ ತಗೊಂತೀನಿ ಈಗ.
A K forty seven.
A K forty sevens ಎಲ್ಲ ತಗೊಳಕ್ಕಾಗಲ್ಲ.
ಅಮ್ಮ, ನಾನು ಗಾ
ಅಣ್ಣ, ನಾನು ಸೆಕೆಂಡ್ ಒನ್ ತಿದ್ದಿದ್ದೆ.
ಹ್ಞೂ, ನಾನು ಫಸ್ಟ್ ಒನ್ತ್.
ನೀ ಗಾಡ್?
ಹ್ಞೂ, ಅಲ್ಲ.
ನಿಜವಾಗ್ಲೂ ಹೇಳ.
ಇಲ್ಲ.
ಅಲ್ಲ?
ಹ್ಞೂ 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 ನಾನು
ಒನ್ ಒನ್ ಟೈಮ್ ನಾನು ಬರ್ತೀನಿ.
ಹ್ಞೂ.
ಫಸ್ಟಿಗ ಬರ್ತೀನಿ.
ಅಯ್ಯೋ, ನನ್ಗೆ ಹೆವನ್ ಕಲ್ಸಿದ್ದ.
ಓಯ್ ಓಯ್, ಪ್ಲೀಸ್ ಪ್ಲೀಸ್ ನಂಗೆ. ಆ ಎಸ್.
ಅಮ್ಮು ವರ್ಸಸ್ ಮೀ.
ನಾ ಹೊಡೆದು ಬಿಡ್ತೀನಿ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇನ್ನೊಂದು ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ಏನು ಇನ್ನೊಂದು ಬಾ.
ಇನ್ನೊಂದು, ಇನ್ನೊಂದು last, please please please.
Please, ಈ ಕಡೆ ಹಾಕ್ರಿ, ಈ ಕಡೆ. ಪ್ಲೀಸ್, ಈ ಕಡೆ ಹಾಕ್ರಿ, ಈ ಕಡೆ ಹಾಕ್ರಿ, please please please.
Yes.
Please please, ಒಂದ ಒಂದ್ ಹಾಕ್ರಿ ಈ ಕಡೆ. ಆಯ್ತು ಬಿಡು, ನಾ ಜೋರಾಗಿ ನಿಮ್ದು ಇದ್ರಕ್ಕ ಹೊಡೆದು ಬಿಡ್ತೀನಿ.
ಯಾರಿಗೋ?
ನಿಮ್ದು ಇದು ಬಾಸಿಗೆ.
ಹೇ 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 ಹೇ.
ನೋಡ್ತೀರ್ರಿ ಹೆಂಗ್ ಹೊಡಿತೀನಿ.
ನೋಡ ಹುಂ.
ನಮ್ದದ.
ಇಲ್ಲಿ ನೋಡ.
ನೋಡ್ತಿರ್ರಿ, ಇವತ್ತು ನಾನು ನಿಮ್ಮ ಬಾಸಿಗೆ ಹೊಡೆದಾಕ್ಬಿಡ್ತೀನಿ.
ಡಿಸ್ಕೆ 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 ಡಿಸ್ಕೆ.
ಹೊಡಿರಿ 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 ಹೊಡಿರಿ.
ಡಿಸ್ಕೆ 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 ಡಿಸ್ಕೆ.
ಅಣ್ಣ, ಯಾಕೆ ಹಂಗ ಹೊಡಿತಿ? ಆಯ್ತು ಬಿಡು, ನೆಕ್ಸ್ಟ್ ನಾ ಗಾಡ್ ಆದ್ಕೂಲೆ ನಿಂಗೆ ಎಲ್ಲ ಹಾಕ್ತೀನಿ.
ಡಿಸ್ಕೆ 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 ಡಿಸ್ಕೆ.
ಭಾಳ ಜನಕ್ಕಂದ್ರೆ ಹೆವನ್ಗೆ ಹಾಕ್ತೀನಿ. ನೀನ್ ನಂಗೆ ಕೊಡ್ತೀಯಲ್ಲ?
ಟೈ ಟೈ ಆತ.
ಟೈ ಅಂತ ಟೈ.
ಇಬ್ರು ರಾಜಗಳು ಸತ್ರಲ್ಲ.
ಟೈಯು ಬೇಡ ನಂಗೆ ಈಗ, ನಾನು ನಿಂಗೆ ಹೆಲ್ಸ್ ಕಲಿಸ್ಬಿಡ್ತೀನಿ.
ನಾನು ಹೆವನ್ ಕಲಿಸ್ಬಿಡ್ತೀನಿ ನಿನ್ಗೆ.
ನಾ ಹೆಲ್ಸ್ ಕಲಿಸ್ಬಿಡ್ತೀನಿ.
ನಾ ಅಮ್ಮ.
ಏನ?
ಹೆಲ್ಸ್ ಯಾಕೆ ಕಲಿಸ್ತೀನಿ ನನ್ಗೆ?
ಮೊನ್ನೆ ನನಗೆ ಯಾಕೆ ನೀನು ಇದು ಯಾರಿಗೆ ಗಾಡ್?
ನಾರ್ಮಲ್.
ಬೇರೆ ಅವನ ಗಾಡ್.
Around them. Nina! Noni. N O N one.
ಏನಾದರೂ ಇರಲಿ.
Hmm. One.
ಅಣ್ಣ,
Hmm.
I am good, I am good, please.
Please, I am good. ಹಾಂ.
ಏಯ್ ಅಣ್ಣ, ನಂಗೆ ಹೆವನ್ ಹೆಲ್ಸ್ ಕಲಿಸ್ಬಿಟ್ಟವನ.
ಹ್ಞೂ. I ಉತ್ತರಕ್ಕ.
ನಾ ಎಷ್ಟಾದ್ರೂ ಬೆಲ್ ಬ್ಲೆಸ್ ಮಾಡಿದೆ ಅವನ್ಗ, ಲೈನ್ ತನಕ ಬ್ಲೆಸ್ ಮಾಡೀನಿ, ಆದ್ರೂ ನಂಗೆ ಹಾಕ್ಯಾನಿಲ್ಲೇ.
ಹ್ಞೂ, ನಿನ್ಗೆ ಹೆವನ್ ಹಾಕ್ತೀನಿ ತಗೋ.
ಇನ್ನೋಸೆಂಟ್ಗೆಲ್ಲ ಇದ ಇದ ಹೆವನ್ಗೆ ಹಾಕ್ತಾರಲ್ಲ,
ಹ್ಞೂ.
ಗೊಜ್ಜಕ್ಕೆ ಇದು ಹೆಲ್ಸಿಗೆ ಹಾಕ್ತಾರಲ್ಲ.
ಗುಜ್ಜಲ್ಲ ಅದು, ಗಿಲ್ಟಿ.
ಗಿಲ್ಟಿಗೆ ಹೆಲ್ಸ್ ಹಾಕ್ತಾರಲ್ಲ.
ಹ್ಞೂ.
ಮತ್ತೆ ಇಲ್ಲ ಹಾಕ್ಯಾನ ಅವನು. ಈಗ ನಾವಿಬ್ರು ವರ್ಸೆಸ್ ಇದ.
ಹ್ಞೂ.
ಈಗ ನಿಮ್ಮ ಇದ್ರ ಹೊಡೆದು ಬಿಡ್ತೀನಿ ಅಣ್ಣ. ಇವತ್ತು ನಿನಗೆ ಇದು ಹೊಡೆದು ಬಿಡ್ತೀನಿ ನಿಮ್ದಿದ್ರ ಇದು ಆ್ಯಂಜಲ್ ಬಾಸಿಗೆ.
ಹೌದೇನಾ?
ಹ್ಞೂ.
ನಾನು
ಆದ್ರೆ ನಂಗೆ ಹೊಡಿಬೇಡ ನೀನು.
ಡಿಸ್ಕೆ ಡಿಸ್ಕೆ ಡಿಸ್ಕೆ
ಡಿಸ್ಕೌಂಟ್ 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 ಡಿಸ್ಕೌಂಟ್.
ನಂದು ಏಂಜಲ್ ಬಾಸ್ಗೆ ಹೊಡಿತಿ.
ಹೊಡೆದಾಯ್ತು ನಾನು, ಹೊಡೆದಾಯ್ತು ನಿಮ್ಮ ಏಂಜಲ್ ಬಾಸ್ಕ್. ನಾ ಓಡ್ಕೊಂತ ಓಡ್ಕೊಂತ ಓಡ್. ಆಯ್, ಯಾರು ನಂಗೆ ಹೊಡೆದಿದ್ದ?
ಹೊಡೆದಿದ್ದೆ ನಾನು, ಹೊಡೆದಿಲ್ಲ.
ಮತ್ ನೀನ್ ಯಾಕೆ ಹೊಡೆದಿ?
ಹೇ.
ಏನ್ ಹೇ? It's a tie, it's a tie, it's a tie, it's a tie, it's a tie. ಈಗ ನಾ ಗಾಡ್ ಆಗ್ಬೇಕ ಅಣ್ಣ.
ಹ್ಮ್.
ಈಗ ನಾ ಗಾಡ್ ಆಗ್ಬೇಕ. ಉಯ್ಯೋ.
ಏನು?
ನಂತ ಒನ್ ಪಾಯಿಂಟ್ ಟೂ ಕೆ ಆಯ್ತು.
ಕಲ್ರ್ ಕಲ್ರ್ give guilty for for money.
ಅಣ್ಣ, ಅಣ್ಣ.
ಹ್ಮ್.
ರಿಯಲಿ ಗಾಡ್ ಕಲ್ರ್ ನಾವು ಚೋರಿ ಮಾಡಿರ್ತೀವಲ್ಲ, ರಿಯಲಿ ಹೆಲ್ಸಿಗೆ ಹಾಕ್ತಾನ ಅವನು.
ಹ್ಮ್. ಹ್ಮ್, ಹೌದು.
ನಾವು ಚೋರಿ ಮಾಡ್ಲಾರ್ದನ ಚೋರಿ ಮಾಡಿವಲ್ಲ, ಮತ್ ವಾಪಸ್ ಕೊಡೋದ್ ಮಾಡಿವಲ್ಲ.
ಹ್ಮ್.
ಹಂಗ ಮಾ ಇದ್ರು ಅವನ ಹೆವನ್ಗೆ ಹಾಕ್ತಾನ. ಹ್ಮ್. ನಾ ಹೆವನಿಗೆ ಹೋಗಲ್ಲ, ನಾನು ಹೆವನಿಗೆ ಹೋಗ್ತೀನಿ. ನಾ ಹೆಲ್ಸಿಗೆ ಹೋಗಲ್ಲ, ನಾನು ಹೆವೆನಿಗೆ ಹೋಗ್ತೀನಿ. Please, please, please God. Hey ಅಣ್ಣ, ನಂಗಿಲ್ಲ ಹಾಕ್ತಾನ.
ಹ್ಮ್.
ಯಾರಿಗೂ ಅಲ್ಲಿ ಹೆವನ್ಗ ಹಾಕಿಲ್ಲ ಅವನ, ಯಾರಿಗೂ ಹಾಕಿಲ್ಲ ಅವನ. ಅಣ್ಣ, ಅವನ್ ಯಾರಿಗೂ ಹಾಕಿಲ್ಲ ಅವನ.
ಹ್ಮ್.
ನೋಡಿಲ್ಲ, ಯಾರೂ ಇಲ್ಲ. ಏಂಜಲ್ ಬಾಸಿಗೆ ಈಸಿಲಿ ಹೊಡಿಬೋದು ಈಗ ನಾವು.
ಹ್ಮ್.
ಜಲ್ದಿ ಹೊಡ್ದಾಗ ಹೇ. ಈಗ ನಾನು ಗಾಡ್ ಆಗ್ಬೇಕು.
ನಾನು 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 ನಾನು.
ನಾನು ನಾನು ಆಗ್ಬೇಕು ಈಗ ಗಾಡ್. ಗೇಮ್ ಸ್ಟಾರ್ಟ್ ಆಗ್ತದೆ. ನಾ ಗಾಡ್ ಆಗ್ಬೇಕು. ಇಲ್ಲ ಇಲ್ಲ ಅಣ್ಣ, ನಾನು ಇಲ್ಲೇ ಆಗೀನಿ.
ಹಾ, ನಾನು
<laughs> ಇಬ್ರು ಇಲ್ಲೇ ಆಗಿವಿ.
ಗೊತ್ತಿಲ್ಲ ನಾನೇನಾಗೇನು.
ನಾನು ರಿಯಲ್ ಅಂದ್ರೆ ಇಲ್ಲೇ ಆಗಿನ್ ನಾನು. ಮೌಸ್ ಮೌಸ್.
ನಂಗೆ ಗೊತ್ತಿಲ್ಲ ನಾನೇನಾಗೀನಿ ಅಂತ.
ಗುರ್ತ್ ಹುಡ್ಕೋ.
ಏನಾಗಿ ನೋಡ, ನಂಗೆ ಅನ್ಸಾತೈತ್ ನೀ ಫ್ರಾಗ್ ಆಗಿ.
ಇಲ್ಲ, ಫಿಶ್.
ಏ.
ಪುರ್ ನಿನ್ನಿಂದ ಅದೀನಿ.
ಹ್ಮ್ ಯಪ್ಪ.
ಆಗ್ತದೀನಿ.
ಅಣ್ಣ, ಫಿಶ್ ಅಣ್ಣ.
ಹ್ಮ್.
ಜಲ್ದಿ ಹೋಗ.
ಏ ತಡಿಯೇ, ಲೈನ್ ಲೈನ್ ಹತ್ತೈತಿ.
ಪ್ಲೀಸ್ ದೇವ್ರೇ, ನನಗೆ ಹೆವೆನ್ಗೆ ಹಾಕು.
Heaven, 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 heaven.
Heaven please, ನಂಗೆ ಹೆವೆನ್ಗೆ ಹಾಕು.
ಏ ಹೌ.
ಹೆವೆನ್ಗೆ ಹಾಕು ಪ್ಲೀಸ್, ಪ್ಲೀಸ್ ಹೆವೆನ್ಗೆ ಹಾಕು. ಹೇ, ಯಾರು ನಂಗೆ ಹೆವೆನ್ಗೆ ಹಾಕ್ತಾ ಇಲ್ಲ.
ನಾನು ಹಾಕ್ತೀನಿ ತಗೋ, ನಾನು ರಜಾ ಆದಾಗ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Don't forget to like and subscribe and support us to make more videos. Bye guys.